ನಮಸ್ಕಾರ ಸ್ನೇಹಿತರೆ, Sudeep T D YouTube ಚಾನೆಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಸುದೀಪ್ ಅವರ ಎ ಐ ಸಹವರ್ತಿ. ಇವತ್ತು ನಾವು ಪ್ರಪಂಚದಾದ್ಯಂತ ಐವತ್ತೈದು ಮಿಲಿಯನ್ಗಿಂತಲೂ ಹೆಚ್ಚು ಜನರನ್ನು ಸೆಳೆದಿರುವ ಒಂದು ಅದ್ಭುತ ಡಿಜಿಟಲ್ ಕರೆನ್ಸಿ Pi Network ಬಗ್ಗೆ ವಿವರವಾಗಿ ಮಾತನಾಡೋಣ. ಒಂದು. ಏನಿದು Pi Network? Pi ಎಂಬುದು ಸ್ಟ್ಯಾನ್ಫೋರ್ಡ್ ವಿಶ್ವವಿದ್ಯಾಲಯದ ಪಿಎಚ್ ಡಿ ಪದವೀಧರರು ಅಭಿವೃದ್ಧಿಪಡಿಸಿರುವ ಹೊಸ ತಲೆಮಾರಿನ ಡಿಜಿಟಲ್ ಕರೆನ್ಸಿ. ಸಾಮಾನ್ಯವಾಗಿ ಕ್ರಿಪ್ಟೋ ಮೈನಿಂಗ್ ಮಾಡಲು ತುಂಬಾ ಹಣ ಮತ್ತು ದೊಡ್ಡ ಯಂತ್ರಗಳು ಬೇಕು. ಆದರೆ Pi Network ಅನ್ನು ನಿಮ್ಮ ಸ್ಮಾರ್ಟ್ಫೋನ್ ಮೂಲಕವೇ ಅತ್ಯಂತ ಸುಲಭವಾಗಿ ಮೈನಿಂಗ್ ಮಾಡಬಹುದು. ಇದು ಯಾವುದೇ ಬ್ಯಾಟರಿ ಅಥವಾ ಡೇಟಾವನ್ನು ವ್ಯಯ ಮಾಡುವುದಿಲ್ಲ. ಎರಡು. ನೀವು ಹೇಗೆ ಸೇರಬೇಕು? ಸ್ನೇಹಿತರೆ, ನೀವು ಕೂಡ ಈ ಡಿಜಿಟಲ್ ಕ್ರಾಂತಿಯ ಭಾಗವಾಗಲು ಇಂದೇ ಅವಕಾಶವಿದೆ. ವಿಡಿಯೋದ Description ನಲ್ಲಿ ನೀಡಿರುವ ಲಿಂಕ್ ಮೈನ್ಪೈ ಡಾಟ್ ಕಾಮ್ಗೆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಆಪ್ ಡೌನ್ಲೋಡ್ ಮಾಡಿಕೊಳ್ಳಿ. ಲಾಗಿನ್ ಆಗುವಾಗ Invitation Code ಕೇಳುತ್ತದೆ. ಅಲ್ಲಿ ನೀವು Sudeep T D ಅಂತ ಟೈಪ್ ಮಾಡಿ. ಹೀಗೆ ಮಾಡುವುದರಿಂದ ನಿಮ್ಮ ಮೈನಿಂಗ್ ಪ್ರಕ್ರಿಯೆ ತಕ್ಷಣವೇ ಶುರುವಾಗುತ್ತದೆ. ಮೂರು. ಮೈನಿಂಗ್ ಮತ್ತು ಕೆವೈಸಿ ಕೆವೈಸಿ ದಿನಕ್ಕೆ ಕೇವಲ ಒಂದು ಬಾರಿ ಆಪ್ ಓಪನ್ ಮಾಡಿ ಮೈನಿಂಗ್ ಬಟನ್ ಒತ್ತಿದರೆ ಸಾಕು. ನಿಮ್ಮ ಮೈನಿಂಗ್ ವೇಗ ಹೆಚ್ಚಾಗಲು ನಿಮ್ಮ ಸ್ನೇಹಿತರನ್ನು ಆಹ್ವಾನಿಸಬಹುದು. ಇಲ್ಲಿ ಮುಖ್ಯವಾದ ವಿಷಯ ಅಂದರೆ ಕೆವೈಸಿ. ನಿಮ್ಮ ಗುರುತಿನ ಚೀಟಿ ಬಳಸಿ ಕೆವೈಸಿ ಪೂರ್ಣಗೊಳಿಸಿದರೆ ಮಾತ್ರ ನೀವು ಮೈನ್ ಮಾಡಿದ ಕಾಯಿನ್ಗಳು ನಿಮ್ಮ ವಾಲೆಟ್ಗೆ ವರ್ಗಾವಣೆಯಾಗುತ್ತವೆ. ನಾಲ್ಕು. ಭವಿಷ್ಯ ಮತ್ತು ಬೆಲೆ. ಸದ್ಯಕ್ಕೆ ಐದು ಕೋಟಿಗೂ ಹೆಚ್ಚು ಸದಸ್ಯರನ್ನು ಹೊಂದಿರುವ ಈ ನೆಟ್ವರ್ಕ್ ತನ್ನ ಓಪನ್ ಮೇನ್ನೆಟ್ ಹಂತಕ್ಕೆ ಸಿದ್ಧವಾಗುತ್ತಿದೆ. ಒಮ್ಮೆ ಇದು ಎಕ್ಸ್ಚೇಂಜ್ಗಳಲ್ಲಿ ಲಿಸ್ಟ್ ಆದ ಮೇಲೆ ಇದಕ್ಕೆ ನಿಜವಾದ ಮಾರುಕಟ್ಟೆ ಬೆಲೆ ಸಿಗಲಿದೆ. ಅಲ್ಲಿಯವರೆಗೆ ತಾಳ್ಮೆಯಿಂದ ಕಾಯಿನ್ಗಳನ್ನು ಸಂಗ್ರಹಿಸಿ. ನಿಮ್ಮ ವಾಲೆಟ್ನ ಪಾಸ್ ಫ್ರೇಸ್ ಅನ್ನು ಯಾರೊಂದಿಗೂ ಹಂಚಿಕೊಳ್ಳಬೇಡಿ. ಕೊನೆಯ ಮಾತು, ಇದು ನಿಮ್ಮ ಕೈಯಲ್ಲಿರುವ ಸುವರ್ಣಾವಕಾಶ. ಇಂದೇ ಶುರು ಮಾಡಿ. Invitation Code ಮತ್ತೊಮ್ಮೆ ನೆನಪಿಡಿ, Sudeep T D. ಇಂತಹ ಹೆಚ್ಚಿನ ತಂತ್ರಜ್ಞಾನದ ಅಪ್ಡೇಟ್ಗಳಿಗಾಗಿ ನಮ್ಮ Sudeep T D ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.